ಮೊದಲು ಕ್ವಶನ್ ಪೇಪರ್ ಸಾಲ್ವ್ ಮಾಡಮ್ರೆ, ಹೌದ್ರಾ? ಓಕೆ. ಇಲ್ಲಿ ತನ ಆಗಿರುವಂತದ್ದು ಏನೇನದಲ್ಲ ಅದನ್ನ ತಗೊಂಡಿದ್ದದ ರೀ. ಇನ್ನೂ ಒಂದಿಷ್ಟು ಕ್ವಶನ್ ಅದಾವ್ರಿ, ನಾನು ಅಷ್ಟು ಹಾಕಿಲ್ಲ ಇದ್ರಾಗ. ಓಕೆ, ಸೊ ಒಂದೊಂದೇ ನೋಡ್ಕೊಂಡು ಹೋಗ್ಬಿಡೋಣ ಅಂತ್ರಿ. ಇದನ್ನಷ್ಟೇ ತಗೊಳ್ಳೋಣ ಅಂತ. ಎರಡು ಅದಾವ್ರಿ, ಹೌದಾ? ಮೊದಲನೇದು ಅಂದ್ರೆ ಕೆಳಗಿನ ಯಾವುದು ಆಪರೇಟಿಂಗ್ ಸಿಸ್ಟಮ್ ಅಲ್ಲ ಅಂತ ಕೇಳ್ಯಾರ್ರಿ. ಯಾವ್ದ್ರಿ? ಕಾಣಲಾಗ್ಯಾವ್ರೆ? ಓಕೆ ರೀ, ಕಾಣಲಾಗ್ಯದ ಇನ್ನಾರು? ಓಕೆ, ಸೊ ಕಲರ್ ಚೇಂಜ್ ಮಾಡಂತ ನೋಡ್ರಿ, ಅದಕ್ಕೆ ಬ್ಲ್ಯಾಕ್ ಮಾಡೋಣ. ಈ ಕಲರ್ ರೀ. ಕೆಳಗಿನ ಯಾವುದು ಆಪರೇಟಿಂಗ್ ಸಿಸ್ಟಮ್ ಅಲ್ಲ ಅಂತ ಕೇಳೇನ್ರಿ. ಆಪ್ಷನ್ ಯಾವದ್ರಿ? ಅಲ್ಲ ಅಂತ ಕೇಳ್ಯಾರ. ಯುನಿಕ್ಸ್ ಅಂತ ಅನ್ನೋದು ಒಂದು ಆಪರೇಟಿಂಗ್ ಸಿಸ್ಟಮ್ ರೀ, ಹೌದ್ರಾ ರೀ? ಯುನಿಕ್ಸ್ ಅನ್ನುವುದು ಒಂದು ಆಪರೇಟಿಂಗ್ ಸಿಸ್ಟಮ್ ಅದ ರೀ. ನೆಕ್ಸ್ಟ್ ರೀ, ವಿಂಡೋಸ್ ಎನ್ನುವುದು ಸಹ ಒಂದು ಆಪರೇಟಿಂಗ್ ಸಿಸ್ಟಮ್ ಅದ ರೀ. ವಿಂಡೋಸ್ ಆಲ್ರೆಡಿ ನಮ್ಗೆ ಗೊತ್ತಾಗ್ಯದ್ರಿ. ಇನ್ನು ಲೈನಕ್ಸ್ ಅಂತ ಅನ್ನುವುದು ಒಂದು ಆಪರೇಟಿಂಗ್ ಸಿಸ್ಟಮ್ ರೀ. ಸೊ ಇನ್ನು ಜಾವಾ ಅನ್ನೋದು ಏನಾಗ್ತದಂದ್ರೆ ಇದು ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಆಗ್ತದ್ರಿ. ಇದಕ್ಕೆ ಏನಂತ ಕರಿತೀವಿ ಅಂದ್ರೆ ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್. ಈ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಯಾವುದು? ಜಾವಾ ಇರ್ಬೋದು, ಸಿ ಇರ್ಬೋದು, ಸಿ ಪ್ಲಸ್ ಪ್ಲಸ್ ಇರ್ಬೋದು. ಇವಕ್ಕೆಲ್ಲಕ್ಕೆ ಏನಂತ ಕರಿತೀವಿ ಅಂದ್ರೆ ರೀ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅಂತ ಕರಿತೀವ್ರಿ. ಯುನಿಕ್ಸ್ ಒಂದು ಆಪರೇಟಿಂಗ್ ಸಿಸ್ಟಮ್ ರೀ, ಇದನ್ನ ಯುನಿಕ್ಸ್ ಅಂತ ಹೇಳ್ತೀವ್ರಿ. ಇನ್ನ ಲೈನಕ್ಸ್ ಅಂತ ಕರೀತಾರ್ರಿ. ವಿಂಡೋಸ್ ಗೊತ್ತಾಯ್ತ್ರಿ, ಆಮೇಲೆ ಡಾಸ್ ಗೊತ್ತಾಯ್ತ್ರಿ, ಹೌದ್ರಾ ರೀ? ಆಮೇಲೆ ಇನ್ನೊಂದ್ರಿ ಉಬುಂಟು ಅಂತ ಬರ್ತದ್ರಿ, ಉಬುಂಟು ಅಂತ ಬರ್ತದ. ಅದು ಕೂಡ ಏನಂತಂದ್ರೆ ಆಪರೇಟಿಂಗ್ ಸಿಸ್ಟಮ್ಸ್ ಇದಾವ್ರಿ, ಹೌದ್ರಾ ರೀ? ನನಗ ಅನ್ಸಿದ ಮಟ್ಟಿಗೆ ನಾನು ಆಪರೇಟಿಂಗ್ ಸಿಸ್ಟಮ್ ಅಂತ ಹೇಳುವಾಗ ಇದನ್ನು ಬರ್ಸಿಲ್ಲ ಅಂತ ಅನ್ಕೊಂಡೆ ನಾನು, ಹೌದ್ರಾ ರೀ? ಅದಕ್ಕೆ ಈ ಕ್ವಶನ್ ಇಟ್ಟಿದ್ದು ಇವತ್ತು ಕ್ಲಿಯರ್ ಆಗ್ಲಿ ಅನ್ನೋದಕ್ಕೆ. ಏನಾದ್ರೂ ನಾವು ಆಪರೇಟಿಂಗ್ ಸಿಸ್ಟಮ್ ಬರೆದ್ರಾಗ ಇದು ಬರ್ಕೊಂಡಿದಿಲ್ರಿ ಸರ್ ನಾವು ಅಂತಂದ್ರೆ ಇವತ್ತು ಬರ್ಕೊಂಡ್ಬಿಡೋಣ ಅಂತ್ರಿ. ನನಗ ಅನ್ಸ್ ನಾ ಮೇ ಬಿ ಬರ್ಸಿಲ್ಲ ಅಂತ ಅನ್ಸದ್ರಿ. ಯುನಿಕ್ಸ್ ಬರ್ಸಿನ್ರಿ ಅದ್ರಾಗ ಅದಾರೆ, ಬಟ್ ಓರಲಿ ಹೇಳಿದೀನಿ, ಬಟ್ ಬರ್ಸಿಲ್ಲ ಅನ್ಕೋತೀನಿ. ಅದೇ ಆಪರೇಟಿಂಗ್ ಸಿಸ್ಟಮ್ದಾಗ ಬರ್ಕೊಂಡ್ಬಿಡೋಣ ಅಂತ್ರಿ ಸುಮ್ನೆ. ಯುನಿಕ್ಸ್ ಒಂದ್ರಿ, ಎರಡನೇದ್ರಿ ಲೈನೆಕ್ಸ್ ಅಂತ ಕರಿತೀವ್ರಿ, ಇನ್ನ ಮೂರನೇದ್ರಿ ವಿಂಡೋಸ್ ಅಂತ ಕರೆಯೋಣ್ರಿ, ನಾಲ್ಕನೇದ್ರಿ ಡಾಸ್ ಅಂತ ಕರೆಯೋಣ ಅಂತ, ಹೌದ್ರಾ ರೀ? ಆಮೇಲೆ ಐದನೇದು, ಇದು ಸ್ಪೆಲ್ಲಿಂಗ್ ಸ್ವಲ್ಪ ನೋಡ್ಬೇಕು, ಉಬುಂಟು ಅಂತ ಅದ ರೀ.
ಉಬಂಟು ಉಬಂಟು ಇದು ಬಿ ಯು ಅದನ ಬಿ ಓ ಅದನ ರೀ. ಇದೊಂದು ಕನ್ನಡದಾಗ ಬೇಕಾದ್ರೆ ಬರ್ಕೊಂಡ್ಬಿಡ್ರಿ, ಉಬಂಟು ಅಂತಂತಾರ್ರಿ ಇದಕ್ಕೆ, ಉಬಂಟು ಅಂತ ಕರೀತಾರೆ. ಇವಿಷ್ಟು ಏನಿದಾವ ಅಂದ್ರೆ ಆಪರೇಟಿಂಗ್ ಸಿಸ್ಟಮ್ಸ್ ರೀ. ನೀವೆಲ್ಲಿ ಆಪರೇಟಿಂಗ್ ಸಿಸ್ಟಮ್ ಬರ್ದಿರೋ ಜಾಗ ಇತ್ತಂದ್ರೆ ಅದ್ರಾಗೆ ಬರ್ಕೊಂಡ್ಬಿಡ್ರಿ, ಹೌದ್ರಾ ರೀ? ಲೈನೆಕ್ಸ್, ಯುನಿಕ್ಸ್, ವಿಂಡೋಸ್, ಡಾಸ್ ಮತ್ತೆ ಉಬುಂಟು ಇವೆಲ್ಲ ಏನಿದಾವ ಅಂತಂದ್ರೆ ರೀ ಆಪರೇಟಿಂಗ್ ಸಿಸ್ಟಮ್ ರೀ. ಆಮೇಲೆ ಉಬಂಟು ಏನಮ್ಮ ಬಿ ಲಾಸ್ಟ್ you ಐತ್ರೆ, ಇದು ಓ ಅದರೇನ್ ಯೂನಿಯರ್ ಅದ ಅಂದ್ರೆ ಅದೇ. ಓಕೆ, ಇದು ಟಿ ಯು ಐತೆ ಅಂತ ನೋಡ್ರಿ. Thank you ma'am. ಆಮೇಲೆ ಅದಾದ್ಮೇಲೆ ಕೆಳಗಡೆ ಇನ್ನೊಂದು ಬರೀರಿ, M A C Mac O S. ಇವಿಷ್ಟು ಆಪರೇಟಿಂಗ್ ಸಿಸ್ಟಮ್ ರೀ. ಇದು ಆರನೇದಂತ ಮಾಡ್ಕೊಂಡ್ಬಿಡೋಣ. Mac O S, Mac operating system ಬರ್ದ್ರಿ. ಇವಿಷ್ಟು ಆಪರೇಟಿಂಗ್ ಸಿಸ್ಟಮ್. ಇನ್ನು ಜಾವಾ ಅನ್ನೋದು ಸಿ, ಸಿ ಪ್ಲಸ್ ಪ್ಲಸ್ ಇರ್ಬೋದು, ಹೌದಾ? ಪ್ರೋಟಾನ್ ಅಂತ ಬರ್ತದ್ರಿ. ಅವೆಲ್ಲಕ್ಕೆ ಏನಂತ ಕರಿತೀವ್ರಿ? ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ ಅಂತ ಕರಿತೀವಿ. ನೆಕ್ಸ್ಟ್ ಬರ್ತದ್ರಿ, ಸಿ ಆ ಟೈಮ್ ಬರ್ತಾವ, ಹೇಳೋಣ ಅಂತ್ರಿ. ಕ್ಲಿಯರ್ ಅದ್ರಿ ಅದನ್ರಿ? ತೆಗಿಯೋಣ್ರೆ. Linux, Unix, Windows, DOS, Ubuntu, Mac O S. ಈಗ ನಾನು ಹೇಳ ಸ್ವಲ್ಪ ಬರಿಬೇಡ್ರಿ ಒಂದ್ ಸೆಕೆಂಡ್. ಸಪೋಸ್ ಅವನು ಏನಾದರೂ ಆಂಡ್ರಾಯ್ಡ್ ಎನ್ನುವುದು ಅಂತ ಕೊಟ್ಟ ಅಂತ ಇಟ್ಕೊಳ್ಳೋಣ. ಇದನ್ನು ಕೂಡ ಏನದ ರೀ, ಇದು ಕೂಡ ಆಪರೇಟಿಂಗ್ ಸಿಸ್ಟಮ್ ರೀ. ಆದ್ರೆ ಇದನ್ನ ಎಲ್ಲಿ ಬಳಕೆ ಮಾಡ್ತೀವಿ ಅಂದ್ರೆ ಪೋರ್ಟೇಬಲ್ ಡಿವೈಸ್, ಅದನ್ನೇ ಮೊಬೈಲ್ ಅಂತ ಹೇಳ್ತೀವ್ರಿ. ಇನ್ನೊಂದು ಬರ್ತರಿ ವಿಂಡೋಸ್ ಎರಡು ಕಡೆ ಯೂಸ್ ಮಾಡ್ತೀವಿ ಅಂತ ಹೋದಿವ್ರಿ, ಎಲ್ಲಿ ಮೊಬೈಲ್ ಹಂಗೂ ಬರ್ತದ್ರಿ ಮತ್ತೆ ಸಿಸ್ಟಮ್ದಾಗೂ ಬರ್ತವ್ರಿ. ನೆಕ್ಸ್ಟ್ ಆಮೇಲೆ I O S ಅಂತಂದ್ರಿ, ಕೇಳಿರಲ್ರಿ? I O S ಅಂದ್ರೆ ಐಫೋನ್ ಬಳಕೆ ಮಾಡುವಂತ ಆಪರೇಟಿಂಗ್ ಸಿಸ್ಟಮ್ ರೀ. ಕ್ಲಿಯರ್? ನೆಕ್ಸ್ಟ್ ಮುಂದೆ ಹೋಗೋಣ್ರಿ ರೀ. ಓಕೆ, ಇನ್ನ ಇದನ್ರಿ ಓ ಎಂ ಆರ್ ಪದದ ಅರ್ಥವೇನು? Optical mark reader. Optical mark reader ಅಂತ ಹೇಳ್ತೀವ್ರಿ. ಸೊ ಹೀಗಾಗಿ ಇದರ ಆಯ್ಕೆ ಫಸ್ಟ್ ಒನ್ ರೀ. ತೆಗೊಂಡ್ರೆ ಅದನ್ರಿ, ಕ್ಲಿಯರ್ ಅದರ? ಮುಂದೆ ನೋಡೋಣ್ರಿ ಮೂರನೆಯ ಪ್ರಶ್ನೆ. Next, okay, control plus E command ಇದು ಇನ್ನೊಂದ್ರಿ. ಹಾ, ಇಲ್ಲಿ ಕಮಾಂಡ್ ಅಂತ ಹೇಳಿದೆ ನಿನ್ನೆ ಎಲ್ಲ short cut key short cut key ಏನೇನ್ರಿ. ಪರೀಕ್ಷೆದಾಗ ಅವನು ಕಮಾಂಡ್ ಅಂತ ಕೇಳಿದ್ರು ಅದನ್ನೇ ರೀ. ಕಮಾಂಡ್ ಅಂದ ತಕ್ಷಣ ನಾವು ಡಾಸ್ ಆಪರೇಟಿಂಗ್ ಸಿಸ್ಟಮ್ ದಾಗ ಕಮಾಂಡ್ ಕಲ್ತೀವಿ ಅಂತ ಕನ್ಫ್ಯೂಷನ್ ಮಾಡ್ಕೋಬಾರ್ದ್ರಿ. ಶಾರ್ಟ್ ಕಟ್ ಕೀ ಅಂತರ ಕೊಡ್ಬೋದ್ರಿ, ಕಮಾಂಡ್ ಅಂತಂದ್ರೂ ಕೊಡ್ಬೋದು. ನಿಮ್ಗೆ ಎರಡು ಗೊತ್ತಾಗ್ಲಿ ಅನ್ನೋದಕ್ಕೆ ಅದು ಕಮಾಂಡ್ ಇದ್ದದ್ದು ಕಮಾಂಡ್ ಅಂತಾನೆ ಇಟ್ಟಿನಿ, ಶಾರ್ಟ್ ಕಟ್ ಕೀ ಮಾಡಿಲ್ರಿ ನಾ ಬೇಕಂತಾನೆ, ರೈಟ್? ಕಂಟ್ರೋಲ್ ಪ್ಲಸ್ ಇ ಎದಕ್ ಬಳಕೆ ಮಾಡ್ತೀರಿ?
ನಿರ್ಗಮನಕ್ಕಾಗಿ, ಎಲ್ಲವನ್ನು ಆಯ್ಕೆ ಮಾಡಲು, ಎಲ್ಲವನ್ನು ತೆಗೆದುಹಾಕಲು, ಮಧ್ಯ ಜೋಡಣೆಗಾಗಿ. ಸೆಂಟ್ರಲ್, ಹೌದಲ್ರಿ? ಸೆಂಟರ್ ಅಲೈನ್ಮೆಂಟ್ ಅಂತ ಕರಿತೀವಿ. ಹಿಂಗಾಗಿ ಇದು ಏನಾಗ್ತದ್ರಿ? ಮಧ್ಯ ಜೋಡಣೆಗಾಗಿ. ನೆಕ್ಸ್ಟ್ ರೀ, ಇನ್ನ ಮುಂದಿನ ಪ್ರಶ್ನೆ ರೀ. ಓಕೆ, ಇಲ್ರಿ, ಈ ಕೆಳಗಿನ ಯಾವುದು ಅಂಟಿಸುವುದಕ್ಕಾಗಿ? Paste, control plus option B ಅಂದ್ರೆ ಆಚೆ ನಂಗೆ ಪಿ ಅನ್ನಂಗ್ ಬರತೈತ್ರಿ. ಕಂಟ್ರೋಲ್ ಪ್ಲಸ್ ವಿ ರೀ, ಪೇಸ್ಟ್ ರೀ. ನೆಕ್ಸ್ಟ್ ರೀ, ಇನ್ನ ಮುಂದಿನ ಪ್ರಶ್ನೆ ರೀ. Okay, next, M S Word ನಲ್ಲಿ ಸ್ಪೆಲ್ಲಿಂಗ್ ಪರಿಶೀಲನೆಗೆ ಬಳಸುವ ಫಂಕ್ಷನ್ ಕೀ. ನಿನ್ನೆನೆ ಮುಗಿದು ನಮ್ ಕ್ಲಾಸ್, ಹೌದಲ್ರಿ? ಯಾವದ್ರಿ? ಎಫ್ ಸೆವೆನ್ ರೀ. ನೆಕ್ಸ್ಟ್ ರೀ, ಇದಕ್ಕೆ ಯಾವ್ದು ಬರ್ತದ? ಎಫ್ ಸೆವೆನ್ ಅಂತ ಹೇಳ್ತೀವಿ. ಇದಾದ್ಮೇಲೆ ಯು ಎಸ್ ಬಿ ಎಂಬುದು ಯಾವ ವಿಧವಾದ ಸಂಗ್ರಾಹಕ ಅಥವಾ ಸಾಧನವಾಗಿದೆ? ಇದೇನು ಪ್ರಾಥಮಿಕ ರ್ಯಾ, ದ್ವಿತೀಯ ರ್ಯಾ, ತೃತೀಯ ರ್ಯಾ, ಮ್ಯಾಲ್ನೆ ಯಾವುದು ಅಲ್ಲ, ದ್ವಿತೀಯ ರೀ. ಇದಕ್ಕೆ ಇನ್ನೊಂದ್ ಏನಂತ ಕರಿತೀವಿ ಅಂದ್ರೆ ಎಕ್ಸ್ಟರ್ನಲ್ ಅಂತ ಹೇಳ್ತೀವ್ರಿ. ಇನ್ನೊಂದ್ ಏನಂತ ಕರಿತೀರಿ? ಪರ್ಮನೆಂಟ್ ಅಂತ ಹೇಳ್ತೀರಿ. ಇನ್ನೊಂದ್ರಿ ಸೆಕೆಂಡರಿ ರೀ. ಸೊ ಇವೆಲ್ಲ ಯಾವ್ದಂತಂದ್ರೆ ಇದೇ ಯು ಎಸ್ ಬಿ. ಏನ ಯು ಎಸ್ ಬಿ ಅನ್ನ ವಿಸ್ತರಿಸಿ ಬರೆದಾಗ್ರಿ ಯೂನಿವರ್ಸಲ್ ಸೀರಿಯಲ್ ಬಸ್ ಅಂತ ಆಗ್ತದ್ರಿ. ನೆಕ್ಸ್ಟ್, ಇನ್ನ ಮುಂದಿನ ಕ್ವಶನ್ ರೀ. ಓಕೆ, ಡಿ ರ್ಯಾಮ್ ಎಂಬುದು ಇದರ ಸಂಕ್ಷಿಪ್ತಾಕ್ಷರ. D RAM dynamic random access memory ರೀ. ಸೊ ಹಿಂಗಾಗಿ ಇದು ಮೊದಲನೆಯ ಆಯ್ಕೆನೆ ಕರೆಕ್ಟ್ ಆಗಿಬಿಡ್ತದ್ರಿ. ನೆಕ್ಸ್ಟ್ ರೀ, ಈಗ ಇಲ್ಲಿ ತಂದಿರೋ ಪ್ರಶ್ನೆಗಳೆಲ್ಲ ನಿಮ್ಗೆ ಇಲ್ಲಿ ಏನೇನಾಗಿದೆ ಸಿಲೆಬಸ್ ಅದನ್ನಷ್ಟ ತಂದಿದ್ದೀನ್ರಿ ರೀ. ನೆಕ್ಸ್ಟ್, ಇನ್ನ ನೆಕ್ಸ್ಟ್ ಕ್ವಶನ್ ರೀ. Okay, hmm next, M S DOS ಕಾರ್ಯಾಚರಣೆಯ ಪದ್ಧತಿಯ ಈ ಪದ್ಧತಿಯು ಒಂದು ಸಮಯ ಹಂಚಿಕೆಯ ಕಾರ್ಯಾಚರಣೆ ವ್ಯವಸ್ಥೆ, ಏಕಾಂಗಿ ಬಳಕೆದಾರ, ಹಂಚಲ್ಪಟ್ಟಿರುವ ಕಾರ್ಯಾಚರಣೆ, ಬಹು ಬಳಕೆದಾರ. ಇದು ಬಹು ಬಳಕೆದಾರ ಅಂದ್ರ ಮಲ್ಟಿ ಯೂಸರ್ ಆಪರೇಟಿಂಗ್ ಸಿಸ್ಟಮ್ ರೀ. ಇನ್ನು ಏಕಾಂಗಿ ಅಂದ್ರ ಸಿಂಗಲ್ ಯೂಸರ್ ಆಪರೇಟಿಂಗ್ ಸಿಸ್ಟಮ್ ರೀ. ಹಂಚಲ್ಪಟ್ಟಿರುವ ಅಂದ್ರ ಡಿಸ್ಟ್ರಿಬ್ಯೂಟೆಡ್ ಅಂತ ಆಗ್ತದ್ರಿ. ಸಮಯ ಹಂಚಿಕೆ ಅಂತಂದ್ರೆ ಟೈಮ್ ಮ್ಯಾನೇಜ್ ಆಗ್ತದ್ರಿ.
ಯಾವದ್ರಿ? ಆಪ್ಷನ್ ಬಿ, ಏಕಾಂಗಿ. ಹೌದ್ರಾ ರೀ? ಇದಕ್ಕೇನಂತ ಕರಿತೀವಿ? Singular sorry single user operating system ಅಂತ ಕರಿತಿದ್ರಿ. ನೆಕ್ಸ್ಟ್ ರೀ, ಓಕೆ, ನೀವ್ ಯಾರಾದ್ರೂ ಇವು ಕ್ವಶನ್ಸ್ ಗಳಿಗೆ ಆನ್ಸರ್ ಮಾಡಕ್ ಆಗ್ತಾ ಇಲ್ಲ ಅಂದ್ರೆ ತಿಳ್ಕೊಬೇಕ್ರಿ, ನಾವ್ ಇನ್ನೊಂದ್ ಸ್ವಲ್ಪ ಓದ್ಕೋಬೇಕಂತ್ರಿ. ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಯಾವುದು ಇನ್ಪುಟ್ ಸಾಧನವಲ್ಲ? ಆರಾಮ್ ಹೇಳ್ಬೋದು. ಯಾವದ್ರಿ? Projector, microphone, O C R, touch screen ರೀ. ಪ್ರೊಜೆಕ್ಟ್ ಇದು ಪ್ರೊಸೆಸ್ ಅಲ್ರ, ಪ್ರೊಜೆಕ್ಟರ್ ಅದ ರೀ. ಪ್ರೊಜೆಕ್ಟರ್ ಏನಾಗತ್ತಂದ್ರೆ ಇದು ಒಂದು ಔಟ್ಪುಟ್ ಡಿವೈಸ್ ಅದ ರೀ. ಎಂ ಎಸ್ ವರ್ಡ್ ನಲ್ಲಿ ನಕಲು ಅಥವಾ ಕತ್ತರಿಸಿದ ದತ್ತಾಂಶವು ತಾತ್ಕಾಲಿಕವಾಗಿ ಎಲ್ಲಿ ಸಂಗ್ರಹವಾಗ್ತದೆ? ಕ್ಲಿಪ್ ಬೋರ್ಡ್ ರೀ, ಕ್ಲಿಪ್ ಬೋರ್ಡ್. ಈ ತರ ಅದು ಇದು ಕ್ವಶನ್ ಬಂದಿದ್ರಿ. ಇಲ್ಲಿ ರ್ಯಾಮ್ ಅಂತಾನು ಕೊಟ್ಟನ್ರಿ. ರ್ಯಾಮ್ ಏನಂತಂದ್ರೆ ಕಂಪ್ಯೂಟರ್ ಇಲ್ಲಿ ತನ ಆನ್ ಇರ್ತದ, ಅಲ್ಲಿ ತಾತ್ಕಾಲಿಕವಾಗಿ ಸಂಗ್ರಹ ಅಂತ ಆಗಿರ್ತದ್ರಿ. ಹೌದ್ರಾ ರೀ? ಕನ್ಫ್ಯೂಷನ್ ಮಾಡೋ ಸಲಕ್ಕೆ ಈ ತರ ಕೊಟ್ಟಿರ್ತಾನೆ. ಆದ್ರೆ ನಮಗ್ ಇಲ್ಲಿ ಯಾವ್ದು ಬೇಕಂದ್ರೆ ಎಂ ಎಸ್ ವರ್ಡ್ ಅನ್ನೋದ್ ನೆನಪಿರ್ಬೇಕು, ಅದ್ರಾಗ ನಕಲು ಅಥವಾ ಕತ್ತರಿಸಿದ ಅಂತ ಇರ್ಬೇಕು ನೋಡ್ರಿ. ಹೌದ್ರಾ ರೀ? ನೆಕ್ಸ್ಟ್, ಯಾಕೋ ಹೂವ ಬಿದ್ದ ನೋಡ್ರಿ, ಇದು ಎಕ್ಸಾಮ್ ಬರ್ಬೋದು ಅನಿಸ್ತ ನೋಡ್ರಿ. ಹೌದ್ರಾ ರೀ? ನೆಕ್ಸ್ಟ್, ಓಕೆ, ಬರ್ತದ್ರೆ ಅದ ಶಿವ ಕೊಟ್ಟ ಅದಕ್ಕೆಲ್ಲ ತಿನ್ರಿ. ಓಕೆ, ನೆಕ್ಸ್ಟ್, ಆಧುನಿಕ ಕಂಪ್ಯೂಟರ್ನ ಪಿತಾಮಹ ರೀ ಅಲನ್ ಟ್ಯೂರಿಂಗ್ ರೀ. ಸಿ ಆಪ್ಷನ್. ಹೌದ್ರಾ ರೀ? ನೆಕ್ಸ್ಟ್, ಅದಾದ್ಮೇಲೆ ಪರದೆಯ ಮೇಲೆ ಮುದ್ರಿತವಾಗಿರೋ ದತ್ತಾಂಶವನ್ನು ಏನಂತ ಕರೀತಾರೆ? ಸಾಫ್ಟ್ ಕಾಪಿ ರೀ. ಪರದೆ ಅಂತಂದ್ರೆ ರೀ, ಸ್ಕ್ರೀನ್ ಅಂದ್ರೆ ರೀ ಮಾನಿಟರ್ ರೀ. ಇದು ನೆನ್ಪಿರ್ಬೇಕ್ರೆ, ಅಲ್ಲಿ ಪರದೆ ಅಂತಾನೆ ಬಂದದ್ರಿ ಎಕ್ಸಾಮ್ದಾಗ ರೀ ಅದನ್ನ. ಆಮೇಲೆ ಈಗ ಇಲ್ಲಿ ನಾ ಕೊಟ್ಟಿರೋ ಪ್ರಶ್ನೆಗಳೆಲ್ಲಾನು ಒಂದಲ್ಲ ಒಂದ್ ಎಕ್ಸಾಮ್ದಾಗ ಕೇಳಿರೋರಿ. ನೆಕ್ಸ್ಟ್ ರೀ, ಇ ಇ ಪಿ ರೋಮ್ ಅನ್ನು ವಿಸ್ತರಿಸಿ ಬರೆದಾಗ ಒಂದ್ ಸ್ವಲ್ಪ ನೋಡ್ಬಿಡ್ರಿ ಏನದ. Electrically erasable programmable read only memory ರೀ. ಹೌದ್ರಾ ರೀ? ಇದ್ರ ಕಾರ್ಯ ಏನಂತ ನಮ್ಗೆ ಗೊತ್ತಾಗ್ಯದ. ಏನಂದ್ರೆ ಇರುವಂತಹ ರೋಮ್ ನಲ್ಲಿನ ದತ್ತಾಂಶವನ್ನ ಎಲೆಕ್ಟ್ರಿಕಲಿ ಯಾವ ಸಾಧನ ರೀ? ಅಲ್ಟ್ರಾ ವೈಲೆಟ್ ಎನ್ನುವ ಸಾಧನದಿಂದ ಇಲ್ಲಿರುವ ದತ್ತಾಂಶವನ್ನ ಅಳಿಸಿ ಹೊಸ ಪ್ರೋಗ್ರಾಮ್ ಅಥವಾ ದತ್ತಾಂಶವನ್ನ ಹಾಕುವ ಒಂದು ಟೆಕ್ನಾಲಜಿ. ಹೌದ್ರಾ ರೀ? ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗ್ತದ್ರಿ? Option B, electrically erasable programmable read only memory ಅಂತ ಆಗ್ತದ್ರಿ. ಇನ್ನ ಮುಂದಿನ ಪ್ರಶ್ನೆ ರೀ. ಓಕೆ, ಸೊ ಇಲ್ಲಿ ಸ್ವಲ್ಪ ಕ್ವಶನ್ ಹಿಂದ ಮುಂದೆ ಆಗ್ಯದ್ರ ರೀ. ಎಂ ಎಸ್ ವರ್ಡ್ ಡಾಕ್ಯುಮೆಂಟ್ ನ ಅತಿ ಹೆಚ್ಚಿನ ಜೂಮ್ ಮತ್ತು ಅತಿ ಕಡಿಮೆ ಜೂಮ್ ಡ್ಯಾಶ್ ಆಗಿದೆ. ಒಂದೇ ಸೆಕೆಂಡ್, ಈ ಕಡೆ ಬರ್ತೇನೆ. ಯಾವ್ಯಾವ್ರಿ ಮ್ಯಾಲ್ ಇಲ್ಲಿ ಆಯ್ಕೆ ರೀ?
ಅತಿ ಕಡಿಮೆ ಅಂದ್ರೆ ಎಲ್ಲಾ ಕಡೆ ಸೇಮ್ ಅದ, ಹೌದ್ರಾ ರೀ? ಇನ್ನು ಹೆಚ್ಚಿಗಂದ್ರೆ ರೀ ಫೈವ್ ಹಂಡ್ರೆಡ್, ಅದು ಅತಿ ಹೆಚ್ಚಿನ ಜೂಮ್ ಆಗಿರುವಂತ ಎಂ ಎಸ್ ವರ್ಡ್ ರೀ. ನೆಕ್ಸ್ಟ್ ರೀ, ಮುಂದಿನ ಪ್ರಶ್ನೆ ರೀ. ಓಕೆ, ಕಂಪ್ಯೂಟರ್ ಪ್ರೊಸೆಸರ್ ಅನ್ನು ಡ್ಯಾಶ್ ನಲ್ಲಿ ಅಳೆಯುತ್ತಾರೆ. ಆಪ್ಷನ್ ಸಿ ರೀ. ಎದ್ರಾಗ್ರಿ? ಎಚ್ ಜೆಡ್ ಅಂದ್ರೆ ರೀ ಹರ್ಟ್ಸ್ ಅಂದಂಗ್ರಿ, ಹೌದ್ರಾ ರೀ? ಆಮೇಲೆ ಇನ್ನೊಂದ್ರಿ, ಹಾ ಓಕೆ, ಇದ್ರ ಇದು ಯಾವ್ದಂತಂದ್ರೆ ಅಳೆಯೋ ಮೂಲ ಯಾವ್ದಿರ್ತ ಹರ್ಟ್ಸ್ ನಾಗ ಇರ್ತೀರಿ. ಅದು ಎಂ ಆರ್ ಇರ್ಬೋದು ಅಥವಾ ಜಿ ಆರ್ ಇರ್ಬೋದು, ಗಿಗಾ ಹರ್ಟ್ಸ್ ಆರ್ ಇರ್ಬೋದ್ರಿ, ಮೆಗಾ ಹರ್ಟ್ಸ್ ಆರ್ ಇರ್ಬೋದು. ಓಕೆ, ಇನ್ನೊಂದು ಹೊಸದ್ ಹೇಳೋದ ಹೇಳ್ತೀನಿ ಅಂತ ಮುಗಿಲ್ರಿ ಪೇಪರ್. ನೆಕ್ಸ್ಟ್, ಡೆಸ್ಕ್ಟಾಪ್ ನ ಮೇಲೆ ಡ್ಯಾಶ್ ಕೀಯನ್ನು ಅದುಮಿದಾಗ ಸಹಾಯಕ ಡೈಲಾಗ್ ಬಾಕ್ಸ್ ತೆರೆಯುವುದು. ಎಫ್ ಫೋರ್, ಎಫ್ ಒನ್ ರೀ. ಹಾ, ನಂಗೆ ಆಪ್ಷನ್ ಫೋರ್ ಅನ್ನಂಗ ಆಯ್ತು, ಅದನ್ನ ನೋಡುತ್ತಿದ್ದೆ. ಓಕೆ, ಎಫ್ ಒನ್ ಎನ್ನುವ ಕೀ ಏನಾಗ್ತದಂದ್ರೆ ರೀ ಇದು ಹೆಲ್ಪ್ ಆಗ್ತದ್ರಿ. ಆಮೇಲೆ ಇಲ್ಲಿ ಅವರು ಡೆಸ್ಕ್ಟಾಪ್ ಅಂತ ಮೆನ್ಷನ್ ಮಾಡ್ಯಾರ್ರಿ. ಅಚಾನಕ್ ಮುಂದಿನ ಪೇಪರ್ನಾಗ ಇದನ್ನ ಡೆಸ್ಕ್ಟಾಪ್ ಅಂತ ತೆಗೆದು ಬೇರೆ ಯಾವ್ದು ಎಕ್ಸ್ಪ್ಲೋರರ್ ಅಂತ ಬರ್ದ ಅಂತ ಇಟ್ಕೊಳ್ಳೋಣಂತ್ರಿ. ಎಕ್ಸ್ಪ್ಲೋರರ್ ಅಂತ ಬರ್ದ, ಅಲ್ಲೂ ಸಹ ಇದನ್ನೇ ಇರ್ತದ್ರಿ, ನೆನಪಿರ್ತದ್ರಿ ರೀ? ಸರ್ ಅಲ್ಲಿ ಡೆಸ್ಕ್ಟಾಪ್ನು ಕೊಟ್ಟಿಲ್ರಿ, ಎಕ್ಸ್ಪ್ಲೋರರ್ ಅಂತ ಕೊಟ್ಟಿಲ್ರಿ, ಅಲ್ಲಿ ಡೈರೆಕ್ಟ್ ಆಗಿ ಎಂ ಎಸ್ ವರ್ಡ್ ಅಥವಾ ಎಕ್ಸೆಲ್ ಅಂತ ಕೊಟ್ಟಿದ್ದಲ್ರಿ. ಅಲ್ರಿ ಅಲ್ಲೂ ಅದೇ ಆಗ್ತದ್ರಿ, ತಲೆ ಕೆಡ್ಸ್ಕೊಳ್ಳೋದಿಲ್ರಿ. ಎಲ್ಲಾ ಕಡೆ ಏನಾಗ್ತದ ವಿಂಡೋಸ್ ಏನಂತಂದ್ರೆ ರೀ ಎಫ್ ಒನ್ ಎನ್ನುವ ಕೀ ಏನಾಗ್ತದಂದ್ರೆ ಸಹಾಯಕ ಕೀ ಆಗಿ ಕಾರ್ಯನಿರ್ವಹಿಸ್ತದ್ರಿ. ನೆಕ್ಸ್ಟ್ ರೀ, ಆಮೇಲೆ ಒಂದು ಮೆಗಾಬೈಟ್ಗೆ ಸಮಾನವಾದದ್ದು ಆಪ್ಷನ್ ಸಿ ರೀ, ಸಾವಿರದ ಇಪ್ಪತ್ನಾಲ್ಕು kilobyte ರೀ. ನೆಕ್ಸ್ಟ್, ಫ್ಲಾಪಿ ಡಿಸ್ಕ್ ಇದು ಒಂದು ಡ್ಯಾಶ್ನ ಉದಾಹರಣೆ. ನೇರ, ಲಭ್ಯ, ಪ್ರಾಥಮಿಕ, ಕೇವಲ ಓದಬಹುದಾದ ಮತ್ತು ದ್ವಿತೀಯ. ಫ್ಲಾಪಿ ಡ್ರೈವ್, ಫ್ಲಾಪಿ ಡಿಸ್ಕ್ ಯಾವದ್ರಿ? ಸೆಕೆಂಡರಿ ರೀ. ಇದು ಕೂಡ ದ್ವಿತೀಯ ಸ್ಮರಣ ಸಾಧನ ರೀ. Floppy disk, C D ROM, D V D, Blu-ray disc, hard disk, U S B ಇವೆಲ್ಲಕ್ಕೆ ಏನಂತ ಕರೆದಿದ್ದೇವ್ರಿ? ಸೆಕೆಂಡರಿ ಸ್ಟೋರೇಜ್ ಡಿವೈಸಸ್ ರೀ. ನೆಕ್ಸ್ಟ್, ಸಿಪಿಯು ಅನ್ನು ವಿಸ್ತರಿಸಿ ಬರೆದಾಗ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್, ಈಸಿ ಅದ. ಓಕೆ, ನೆಕ್ಸ್ಟ್ ರೀ, ಗಣಕವು ಅರ್ಥಿ ಅರ್ಥ ಮಾಡಿಕೊಳ್ಳುವ ಮತ್ತು ಕಾರ್ಯನಿರ್ವಹಿಸುವ ಭಾಷೆ ರೀ. ಕಂಪ್ಯೂಟರ್ ಅರ್ಥನೂ ಮಾಡ್ಕೋತದ್ರಿ ಆ ಭಾಷೆಕ, ಆ ಒಂದು ಭಾಷೆ ಜೊತೆಗೇನೆ ಅದು ಕಾರ್ಯನೂ ಮಾಡ್ತದ್ರಿ. ಯಾವದ್ರಿ? ಆಪ್ಷನ್ ಎ ರೀ, ಯಂತ್ರ ಭಾಷೆ. ಇದು ನಾವೇನಂದ್ರೆ ಇನ್ನೊಂದ್ ಕಡೆ ಯಾಂತ್ರಿಕ ಭಾಷೆ ಅಂತನೂ ಕರೀತಾರ ನೋಡ್ರಿ. ನೆಕ್ಸ್ಟ್, ಇನ್ನು ಈ ಕಡೆ ಬಂದ್ರೆ ರೀ, ಡಾಕ್ಯುಮೆಂಟ್ ನಲ್ಲಿನ ಎಲ್ಲಾ ದತ್ತಾಂಶವನ್ನು ಒಟ್ಟಿಗೆ ಆಯ್ಕೆ ಮಾಡಿಕೊಳ್ಳಲು ಕಂಟ್ರೋಲ್ ಪ್ಲಸ್ ಎ. ಪ್ರಿಂಟರ್ಗಳ ಕ್ಷಮತೆಯನ್ನು ಡ್ಯಾಶ್ಗಳಲ್ಲಿ ಅಳೆಯುತ್ತಾರೆ. ಇಲ್ಲ ನೋಡಿ, ಪ್ರಿಂಟರ್ಗಳ ಕ್ಷಮತೆಯನ್ನು ಡ್ಯಾಶ್ಗಳಲ್ಲಿ ಅಳೆಯುತ್ತಾರೆ. ಎದ್ರಾಗ ಅಳಿತಾರೆ? Option A P P M P U C, P P M C P S, P C M dot D O C. ಇದು ಒಂದು ಆಗಲ್ಲ ಕನ್ಫರ್ಮ್ ಅದ. C P S and C P P. Option B ಹೌದ್ರಾ ರೀ? ಆಪ್ಷನ್ ಬಿ ಏನಂದ್ರೆ ಸರಿ. ಒಂದು ನಿಮಿಷದಲ್ಲಿ ಎಷ್ಟು ಪೇಪರ್ಗಳನ್ನ ಪ್ರಿಂಟ್ ಹಾಕಲು ಸಾಧ್ಯ ಆಗ್ತದೆ. ಎರಡನೇದ್ರಿ ಕ್ಯಾರೆಕ್ಟರ್ ಪರ್ ಸೆಕೆಂಡ್ ರೀ. ಒಂದು ಸೆಕೆಂಡ್ ನಲ್ಲಿ ಎಷ್ಟು ಅಕ್ಷರಗಳನ್ನ ಮುದ್ರಿಸ್ಲಕ್ಕ ಅದರಿಂದ ಸಾಧ್ಯ ಆಗ್ತದೆ. ಈ ಎರಡು ಆಯ್ಕೆಗಳನ್ನ ನೋಡ್ತೀವಿ. ಹೀಗಾಗಿ ಆನ್ಸರ್ ಯಾವ್ದಾಗ್ತದ್ರಿ? Option B P P M C P S, page per minute, character per second ರೀ. ನೆಕ್ಸ್ಟ್, ಎಂ ಎಸ್ ವರ್ಡ್ ಡಾಕ್ಯುಮೆಂಟ್ ನ default page margin two point five four ರೀ. ನೆಕ್ಸ್ಟ್, ಒಂದು ಕಾರ್ಯವನ್ನು ಸ್ಥಗಿತಗೊಳಿಸಲು ಉಪಯೋಗಿಸುವ ಶಾರ್ಟ್ ಕಟ್ ಕೀ ರೀ. ಸ್ಥಗಿತ ಅಂದ್ರೆ ಕ್ಯಾನ್ಸಲ್ ಮಾಡಕ್ರಿ. ಕ್ಯಾನ್ಸಲ್ ಅಂದ್ರೆ ನಾ ಏನೋ ಒಂದು ಅಪ್ಲೈ ಮಾಡಿ ಅದನ್ನ ಬ್ಯಾಡ್ರಿ ಅಂತಂದಿನಿ, ಅದು ಅನ್ಡು ಅಂದಂಗೆ ರೀ. ಹೌದ್ರಾ ರೀ? ಸಪೋಸ್ ನಮಗೆ ಏನಾದ್ರೂ ಸ್ಥಗಿತ ಅಂತ ಎಕ್ಸಾಮ್ ಬಂತು ಅಂದ್ರೂ ಅದೇ ಒಂದು ಕಾರ್ಯವನ್ನ ಹಿಂದಿಕ್ ತಗೊಂಡು, ಈ ಸ್ಥಗಿತ ಅಂತ ನೋಡ್ರಿ, ಯಾವ್ದೋ ಸ್ಟ್ರೈಕ್ ಅಂತ ಅನೌನ್ಸ್ ಮಾಡಿರ್ತಾರ, ಸ್ಥಗಿತ ಆಗ್ಯದ್ರಿ. ಹೌದ್ರಾ ರೀ? ಸೊ ಹಿಂಗಾಗಿ ಯಾವ್ದು ಬರ್ತದೆ? ಕಂಟ್ರೋಲ್ ಪ್ಲಸ್ ಜೆಡ್ ರೀ. ಇದು ಅಂದ್ರೆ ಏನಂತಾರೆ ಅರ್ಥ? ಅನ್ಡು. ನೆಕ್ಸ್ಟ್, ಕಂಪ್ಯೂಟರ್ ಅನ್ನು ಶಟ್ ಡೌನ್ ಮಾಡಲು ಉಪಯೋಗಿಸುವ ಶಾರ್ಟ್ಕಟ್ ಕೀ ಆಪ್ಷನ್ ಸಿ ರೀ. ಹೌದ್ರಾ ರೀ? ಅಲ್ಟ್ ಎಫ್ ಫೋರ್ ಎನ್ನುವುದು ಎದಕ್ಕೆ ಬಳಕೆ ಮಾಡ್ತೀವಿ ಅಂದ್ರೆ ರೀ, ಕಂಪ್ಯೂಟರ್ ಅನ್ನ ಶಟ್ ಡೌನ್ ಮಾಡಕ್ರಿ. ಸಪೋಸ್ ಪ್ರಸ್ತುತ ವಿಂಡೋ ಅನ್ನು ಕ್ಲೋಸ್ ಮಾಡಲು ಯಾವದ್ರಿ? ಅದು ಕೂಡ ಅಲ್ಟ್ ಎಫ್ ಫೋರ್ ರೀ. ಪ್ರಸ್ತುತ ವಿಂಡೋವನ್ನು ಕ್ಲೋಸ್ ಮಾಡಲು ಬಳಸುವ ಶಾರ್ಟ್ಕಟ್ ಕೀ ಇದೆ ರೀ. ಕಂಪ್ಯೂಟರ್ ಶಟ್ ಡೌನ್ ಮಾಡಲು ಬಳಸುವ ಶಾರ್ಟ್ಕಟ್ ಕೀ ಕೂಡ ಅದೇ ನೋಡ್ರಿ. ನೆಕ್ಸ್ಟ್, ಇನ್ನ ಮುಂದಿನ ಪ್ರಶ್ನೆ ರೀ. ಓಕೆ, ಟ್ವೆಂಟಿ ಸಿಕ್ಸ್ ಒನ್ ರೀ. ಉನ್ನತ ಮಟ್ಟದ ಭಾಷೆಯ ದತ್ತಾಂಶಗಳನ್ನು ಯಾಂತ್ರಿಕ ಭಾಷೆಯ ದತ್ತಾಂಶಗಳನ್ನಾಗಿ ಡ್ಯಾಶ್ ಪರಿವರ್ತಿಸುವುದು ಯಾವದ್ರಿ? ಕಂಪೈಲರ್. ಇನ್ನೊಂದು ಬರ್ತದ್ರಿ, ಯಾವದ್ರಿ? ಇಂಟರ್ಪ್ರಿಟರ್. ಕಂಪೈಲರ್ಗೂ ಮತ್ತು ಇಂಟರ್ಪ್ರಿಟರ್ ಎರಡಕ್ಕೂ ಏನಂತ ಕರಿತೀವ್ರಿ? ಟ್ರಾನ್ಸ್ಲೇಟರ್. ಹೌದಾ ರೀ? ಕಂಪೈಲರ್ಗೂ ಮತ್ತು ಇಂಟರ್ಪ್ರಿಟರ್ಗೂ ಏನಂತ ಕರಿತೀವಿ ನಾವು ಅಂದ್ರೆ ರೀ, ಟ್ರಾನ್ಸ್ಲೇಟರ್ ಅಂತ ಕರಿತೀರಿ. ನೆನಪದ ಇಲ್ರಿ? ಕಂಪೈಲರ್ ಮತ್ತು ಟ್ರಾನ್ಸ್ಲೇಟ್ ಸಾರಿ ಇಂಟರ್ಪ್ರಿಟರ್.
ಇಂಟರ್ಪ್ರಿಟರ್. ಇವ್ರಿಬ್ರಿಗೆ ಏನಂತ ಕರಿತೀವ್ರಿ? ಟ್ರಾನ್ಸ್ಲೇಟರ್ಸ್ ಅಂತ ಕರಿತೀವಿ. ಆಮೇಲೆ ಇವ್ರಿಬ್ಬರ ಕೆಲಸ ಏನದ ಅಂತ ನಮ್ಗೆ ಗೊತ್ತಾಗ್ಯದ್ರಿ. ಉನ್ನತ ಮಟ್ಟದ ಭಾಷೆಯ ಮಾಹಿತಿ, ಸಾರಿ, ಉನ್ನತ ಮಟ್ಟದ ಭಾಷೆ ಎಲ್ಲಾ ಮಾಹಿತಿಯನ್ನು ಒಟ್ಟಿಗೆ ಯಾವ್ದಕ್ಕೆ ಹೇಳ್ರಿ? ಮಷಿನ್ ಭಾಷೆಯನ್ನಾಗಿ ಅಥವಾ ಲೋ ಲೆವೆಲ್ ಲ್ಯಾಂಗ್ವೇಜ್ ಆಗಿ ಕನ್ವರ್ಟ್ ಮಾಡುವಂತದ್ದು ಯಾರು ಮಾಡ್ತಾರ್ರಿ? ಕಂಪೈಲರ್ ಮಾಡ್ತಾರ್ರಿ. ಇನ್ನು ಉನ್ನತ ಮಟ್ಟದ ಭಾಷೆಯ ಇನ್ಸ್ಟ್ರಕ್ಷನ್ಸ್ಗಳು ಅಥವಾ ನಿರ್ದೇಶನಗಳನ್ನ ಯಾವ ಭಾಷೆದಾಗ್ರಿ? ಲೋ ಲೆವೆಲ್ ಲ್ಯಾಂಗ್ವೇಜ್ ಅಥವಾ ಯಾಂತ್ರಿಕ ಭಾಷೆಯನ್ನಾಗಿ ಮಾಡೋದು ಯಾವ್ದ್ರಿ? ಇಂಟರ್ಪ್ರಿಟರ್ ರೀ. ನೆಕ್ಸ್ಟ್, ವರ್ಡ್ ಡಾಕ್ಯುಮೆಂಟ್ ನಲ್ಲಿರುವ ಅಕ್ಷರಗಳನ್ನು ಬೇರೆ ಅಕ್ಷರಗಳಂತೆ ಒಟ್ಟಿಗೆ ಮಾರ್ಪಡಿಸಲು ಯಾವ್ದ್ರಿ? ಫಾರ್ಮ್ಯಾಟ್ ಪೇಂಟರ್. ನಿನ್ನೆ ನೋಡಿದ್ವಿ, ಹೌದಲ್ರಿ? ಯಾವ್ದಾದ್ರು ಒಂದು ಬೋಲ್ಡ್, ಇಟಾಲಿಕ್, ಅಂಡರ್ಲೈನ್ ಮಾಡಿದ್ವು ಅಂದ್ರೆ ಅದರಂತೆ ಮಾಡಲು ಯಾವ್ದ್ರಿ? ಫಾರ್ಮ್ಯಾಟ್ ಪೇಂಟರ್ ಅಂತ ಹೇಳ್ತೀರಿ. ನೆಕ್ಸ್ಟ್ ನೆಕ್ಸ್ಟ್ ಕ್ವಶನ್ ರೀ, ವಿಂಡೋಸ್ ನ ಯಾವ ಆವೃತ್ತಿಯು ಇಂಟರ್ನೆಟ್ ಎಕ್ಸ್ಪ್ಲೋರರ್ ಅನ್ನು ಪರಿಚಯಿಸಿತು? ವಿಂಡೋಸ್ ಸೌಂಡ್ ಕಡಿಮೆ ಆತಂತ ಗೊತ್ತಿತ್ರಿ ಇದು, ಹೌದಾ? ಬಾಳ ದಿನ ಆಗ್ಯದ ಇದು, ಹೌದಲ್ರಿ? ನಾಳೆ ಇನ್ನೊಂದಿಷ್ಟು ತರ್ತೀನಂತ್ರಿ ಕ್ವಶನ್ಸ್ಗಳು, ಹೌದಾ? ಅವು ಒಂದಿಷ್ಟು ಸಾಲ್ವ್ ಮಾಡೋಣ. ಇವು ಎಲ್ಲ ಏನದಾವಲ್ರಿ, ಯಾವ್ದು ನಾನು ಕುಂತು ಮಾಡಿವಲ್ರಿ, ಬೇರೆ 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 ಎಕ್ಸಾಮ್ ಬಂದಿರೋದು ನಿನ್ನೆ ಕುಂತ ಆಯ್ಕೆ ಮಾಡಿವ್ರಿ. ನಮ್ಮ ಎಷ್ಟು ಸಿಲೆಬಸ್ ಆಗಿದೆ ಆ ಸಿಲೆಬಸ್ ಬೇಕಾದಷ್ಟೇ ಕ್ವಶನ್ಗಳು ತಗೊಂಡಿದ್ದಾರೆ, ಹೌದ್ರಾ ರೀ? ಇನ್ನೊಂದಿಷ್ಟು ಅದಾವ, ನಾಳೆ ನೋಡೋಣ ಅಂತ್ರಿ.